ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ, ಸಹಸ್ರನಾಮದ ವೆಂಕಟರಮಣ, ದಾಸನ ಮಾಡಿಕೋ ಎನ್ನ. ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣಾ ಕವಚವನ್ನ ಹರಣಕ್ಕೆ ತೊಡಿಸೋ, ದುರ್ಬುದ್ಧಿಗಳನ್ನೆಲ್ಲ ಬಿಡಿಸೋ, ನಿನ್ನ ಕರುಣಾ ಕವಚವನ್ನ ಹರಣಕ್ಕೆ ತೊಡಿಸೋ, ಹಣ ಸೇವೆಯನಗೆ ಕೊಡಿಸೋ, ಚರಣ ಸೇವೆಯನಗೆ ಕೊಡಿಸೋ, ಭಯಕರ ಪುಷ್ಪವನು ಎನ್ನ ಶಿರದಲ್ಲಿ ಮುಡಿಸೋ, ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ. ಮೊರೆ ಹೊಕ್ಕವರ ಕಾವ ಬಿರುದು, ಮೊರೆ ಹೊಕ್ಕವರ ಕಾವ ಬಿರುದು, ಎನ್ನ ಮರೆಯಾದೆ ರಕ್ಷಣೆ ಮಾಡಯ್ಯ ಪೊರೆದು, ಹೊಕ್ಕವರ ಕಾವ ಬಿರುದು, ಎನ್ನ ಮರೆಯಾದೆ ರಕ್ಷಣೆ ಮಾಡಯ್ಯ ಪೊರೆದು, ದುರಿತಗಳೆಲ್ಲವ ತರಿದು, ದುರಿತಗಳೆಲ್ಲವ ತರಿದು, ಸಿರಿ ಪುರಂದರ ವಿಠಲಾನಿ ಎನ್ನನು ಪೊರೆದು, ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ, ದಾಸನ ಮಾಡಿಕೋ ಎನ್ನ. ಭಕ್ತರು ಭಗವಂತನಲ್ಲಿ ಪ್ರಾರ್ಥನೆಗೈಯುವಾಗ, ಹೇ ದೇವಾ, ನನ್ನೊಳಗೆ ನೀನು ವಾಸವಾಗಿದ್ದು ನನ್ನನ್ನು ನಿನ್ನ ದಾಸನನ್ನಾಗಿಸು ಎಂಬುದಾಗಿ ಈ ದಾಸ ಎಂದರೆ ಗುಲಾಮ ಎಂದರ್ಥವಿದೆ. ಪ್ರತಿಯೊಂದು ವಿಷಯಕ್ಕೂ ಮಾಲಕನನ್ನೇ ಅವಲಂಬನೆ, ಆ ಮಾಲಕನ ನ್ಯಾಯೋಚಿತ ಆದೇಶಗಳ ಅನುಸರಣೆ, ಮಾಲಕನಿಗಾಗಿ ತನ್ನ ಸರ್ವ ಸಮರ್ಪಣೆ, ಇವು ಮೂರು ಗುಲಾಮನಾದವನ ಪ್ರಾಮುಖ್ಯ ಕರ್ತವ್ಯವಾಗಿರುತ್ತವೆ. ಆದರೆ ಲೌಕಿಕ ಭೋಗಾಸಕ್ತಿರುವ ವ್ಯಕ್ತಿಯಾದರೋ ಲೌಕಿಕ ವಿಷಯಗಳಿಗೆ ತಾನು ಗುಲಾಮನಾಗಿರುತ್ತಾನೆ. ಓರ್ವ ತನ್ನ ಗೆಳೆಯನ ಕೂಡ ಹೇಳ್ತಾನಂತೆ, ಏ ನಿಂಗೊಂದು ವಿಷಯ ಗೊತ್ತಾ, ನಮ್ಮ ಮನೆಯಲ್ಲಿ ನಾನೇ ಹೆಂಡತಿಯನ್ನು ನಿಯಂತ್ರಿಸುತ್ತೇನೆ, ನಾನು ಹೇಳಿದ್ದೇ ಕೊನೆಯ ಮಾತು, ಆಮೇಲೆ ನನ್ನ ಹೆಂಡತಿ ತುಟಿಪಿಟಕ್ಕೆನ್ನುವುದಿಲ್ಲ ಎಂದನಂತೆ. ಅದಕ್ಕೆ ಆ ಗೆಳೆಯ, ಹೌದೇನು, ಅದೇನು ನಿನ್ನ ಹೆಂಡತಿಯನ್ನು ನಿಯಂತ್ರಿಸುವ ಹೊಸ ಸೂತ್ರ, ಏ ನನಗೂ ಹೇಳಿಕೊಡು ಎಂದಾಗ ಈ ಉತ್ತರ ಕುಮಾರ ಹೇಳ್ತಾನಂತೆ, ಸೂತ್ರವೇನೂ ಇಲ್ಲ, ನನ್ನ ಹೆಂಡತಿ ಮಾತು ಮಾತಿಗೂ ಜಗಳ ಕೆರೆಯುತ್ತಿರುತ್ತಾಳೆ, ಅವಳು ಎಂದೆಂದೆಲ್ಲ ಗದರಿಸುತ್ತಾ ಮುಂದೆ ಮುಂದೆ ಬರುತ್ತಾಳೋ ಆಗಲೆಲ್ಲ ನಾನು ತಪ್ಪಾಯ್ತು ಕಣೆ, ಕ್ಷಮಿಸಿಬಿಡೆ ಎನ್ನುತ್ತಾ ತಲೆಬಾಗಿ ನಮಸ್ಕರಿಸುತ್ತೇನೆ. ಆಮೇಲೆ ನನ್ನ ಹೆಂಡತಿ ತುಟಿ ಪಿಟಕ್ಕೆನ್ನದೆ ಹೊರಟೆ ಹೋಗ್ತಾಳೆ ಎಂದನಂತೆ. ನೋಡಿದ್ರಾ, ಮನುಷ್ಯ ಇಂದು ಹೆಂಡಕ್ಕೆ ಗುಲಾಮನಾಗಿದ್ದಾನೆ, ಹೆಂಡತಿ ಮಕ್ಕಳಿಗೆ ಗುಲಾಮನಾಗುತ್ತಾನೆ, ಸಂಪತ್ತಿಗೆ ಗುಲಾಮನಾಗುತ್ತಾನೆ, ಪರಿಸ್ಥಿತಿಗೂ ಗುಲಾಮನಾಗುತ್ತಾನೆ. ಆದರೆ ಭಗವಂತನ ಗುಲಾಮನಾಗಿ ಅವನಿಗೆ ಶರಣು ಹೋಗು ಎಂದಾಗ ಮಾತ್ರ ನಿರಾಕರಿಸುತ್ತಾನೆ. ಅದಕ್ಕೆ ಜ್ಞಾನಿಗಳು ನಮಗೆ ಎಚ್ಚರಿಕೆ ನೀಡುತ್ತಾ, ನೀನು ದೇವರ ದಾಸನಾಗದೆ ಇನ್ಯಾರ ದಾಸನಾದರೂ ನಿನಗೆ ಶಾಶ್ವತವಾದ ಮುಕ್ತಿ ಸಿಗದು ಎನ್ನುತ್ತಾರೆ. ಭಕ್ತಿ ಇಲ್ಲದವನು ಎಂದೂ ದಾಸನಾಗಲಾರ. ದಾಸನಾಗದವನು ಭಗವಂತನ ನಿವಾಸವನ್ನು ಎಂದೆಂದಿಗೂ ಹೊಂದಲಾರ. ಇಂತಹ ಅನನ್ಯವಾದ ಗುಣಗಳನ್ನು ಹೊಂದಿದವನಿಗೆ ಮಾತ್ರವೇ ಆ ಭಗವಂತನ ದಾಸ್ಯತ್ವ ಸಿದ್ಧಿಸುತ್ತದೆ. ಒಂದು ಬಾರಿ ಆ ದಾಸ್ಯತ್ವ ಸಿದ್ಧಿಸಿತೋ ಆಗ ಆ ಸಾಧಕನ ಭಾಗ್ಯ ಕೆಣೆಯುಂಟೆ. ದರಿದ್ರರನಬಹುದೇ ಹರಿದಾಸರನು, ಸಿರಿವಂತರನಬಹುದೇ ಹರಿವಿರೋಧಿಗಳ. ಹರಿದಾಸರ ಮೇಲಿದ್ದ ಕರುಣವು ಸಿರಿದೇವಿಯ ಮೇಲಿಲ್ಲವೋ ಪುರಂದರ ವಿಠಲನಿಗೆ, ಸಿರಿದೇವಿಯ ಮೇಲಿಲ್ಲವೋ ಪುರಂದರ ವಿಠಲನಿಗೆ. ಇಂತಹ ದಾಸರಲ್ಲಿ ಅತ್ಯುತ್ಕೃಷ್ಟನಾದ ದಾಸನೆಂದರೆ ರಾಮದಾಸ ಎಂಬ ಖ್ಯಾತಿ ಪಡೆದಿರುವ ಅಂಜನಾಪುತ್ರ ವೀರಾಂಜನೇಯ ಸ್ವಾಮಿ. ನಡೆವಾಗ ನುಡಿವಾಗ ಸಾಗುವಾಗ ಬೀಗುವಾಗ ಹಿಗ್ಗುವಾಗ ಕುಗ್ಗುವಾಗ ಬಾಗುವಾಗ ಕೂಗುವಾಗ ಎಲ್ಲ ಕಾಲಗಳಲ್ಲೂ ಜೀವನದ ಪ್ರತಿ ಪ್ರತಿ ಕ್ಷಣಗಳಲ್ಲೂ ರಾಮ್ ರಾಮ್ ಸೀತಾ ರಾಮ್ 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 ಸೀತಾ ರಾಮ್ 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 ಸೀತಾ ರಾಮ್ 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 ಸೀತಾ ರಾಮ್ ಎಂಬುದಾಗಿ ಜಪಿಸುತ್ತಾ ರಘುರಾಮನಿಗೋಸ್ಕರ ತಪಿಸಿ ಪರಿತಪಿಸಿದಂತಹ ಆಂಜನೇಯ ಸ್ವಾಮಿಯು ಹನೂಮಂತ ಎಂಬ ಹೆಸರನ್ನು ಪಡೆಯಲು ಕಾರಣನಾದ ಆ ಮಹಾಮಹಿಮನ ಬಾಲ್ಯವೃತ್ತಾಂತ ಕಥೆಯನ್ನು ಶ್ರವಣ ಮಾಡುವುದರಿಂದ ನಮ್ಮ ನಿಮ್ಮೆಲ್ಲರ ಮನಃಶುದ್ಧಿಯಾಗಿ ದೇವಭಾವ ಜಾಗೃತವಾಗಿ ಶ್ರೀರಾಮಚಂದ್ರ ದೇವರ ಹಾಗೂ ಆಂಜನೇಯ ಸ್ವಾಮಿಯ ಸರ್ವ ಅನುಗ್ರಹವು ಪ್ರಾಪ್ತಿಯಾಗಿ ದಾಸ್ಯತ್ವ ಸಿದ್ಧಿಯಾಗಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಕಥಾ ಪ್ರವೇಶವನ್ನು ಮಾಡೋಣವಂತೆ. ರಘುರಾಮಚಂದ್ರ ಮಹಾರಾಜ ಕಿ ಜೈ, ಪವನ ಪುತ್ರ ಹನುಮಾನ ಕಿ ಜೈ. ಕಥಾರಂಭದಲ್ಲಿ ಪುಂಜಿಕ ಸ್ಥಲೆ ಅಪ್ಸರೆ ಘೋರ ಶಾಪದ ಫಲದೆ ಅಂಜನೆ ಪಸರಲ್ಲಿ ಜನಿಸೆ ಕುಂಜರಗೆ. ಪುಂಜಿಕ ಸ್ಥಲೆ ಅಪ್ಸರೆ ಘೋರ ಶಾಪದ ಫಲದೆ ಅಂಜನೆ ಪೆಸರಲ್ಲಿ ಜನಿಸೆ ಕುಂಜರಗೆ. ಅಂಜದ ಗಂಡು ಕೇಸರಿಯ ತಾವರಿಸಿ ರಂಜಿಸಿದರು ಋಷ್ಯಮೂಕದಿ ವಿಹರಿಸಿ. ಪುಂಜಿಕ ಸ್ಥಲೆ ಅಪ್ಸರೆ ಘೋರ ಶಾಪದ ಫಲದೆ ಅಂಜನೆ ಪೆಸರಲ್ಲಿ ಜನಿಸೆ ಕುಂಜರಗೆ. ಖ್ಯಾತ ಸಂತಾನ ಆರ್ಜನೆಯ ಹಂಬಲದೆ ವಾತದೇವನ ಭಜಿಸೆ ದೃಢ ಭಕ್ತಿ ಭಾವದೆ. ಸುತನಾಗಿ ಬರೆ ವಾಯುದೇವ ನಿರ್ಧರಿಸಿ ಜತನಾದಂಜನೆಯ ಗರ್ಭವನ್ನು ಪ್ರವೇಶಿಸಿ. ಘನಪವಾಡದ ಫಲದಿ ಅಂಜನೆ ಗರ್ಭಕ್ಕೆ ಹಸು ನೀಡಿದ. ಅನುದಿನವು ಸತಿ ಮಾಳ್ಪ ಧ್ಯಾನದಿ ಶಿಶುವ ರೂಪದಿ ಬೆಳಗಿದ. ಘನಪವಾಡದ ಫಲದಿ ಅಂಜನೆ ಗರ್ಭಕ್ಕೆ ಹಸು ನೀಡಿದ. ಅನುದಿನವು ಸತಿ ಮಾಳ್ಪ ಧ್ಯಾನ ಶಿಶುವ ರೂಪದಿ ಬೆಳಗಿದ. ಜಗದೋದ್ಧಾರಕ್ಕೆ ಜನಿಸಿ ಬಂದ ಮಹನೀಯ ದಿಗಿಲುಗೊಳಿಸುತ್ತ ಪಡೆದ ಪೆಸರಾಂಜನೇಯ. ಪುಂಜಿಕ ಸ್ಥಲೆ ಅಪ್ಸರೆ ಘೋರ ಶಾಪದ ಫಲದೆ ಅಂಜನೆ ಪೆಸರಲ್ಲಿ ಹೇ ಕುಂಜರಗೆ ಜನಿಸೆ ಕುಂಜರಗೆ ಜನಿಸೆ ಕುಂಜರಗೆ. ನಮ್ಮ ಕಥಾನಾಯಕನಾದ ಅಂಜನಾಪುತ್ರ ಹೆಸರೇ ಹೇಳುವಂತೆ ಅಂಜನಾದೇವಿಯ ಮಗ. ಅಂಜನಾದೇವಿಯು ಮಹಾನ್ ವೀರನಾದ ಕೇಸರಿ ಎಂಬಾತನನ್ನು ಮದುವೆಯಾಗಿ ಸುಖ ಸಂಸಾರ ನಡೆಸುತ್ತಿದ್ದರೂ ಸಹ ಬಹುಕಾಲ ತನಗೆ ಮಕ್ಕಳಾಗದಿರಲಾಗಿ ಭಗವಾನ್ ವಾಯುದೇವರನ್ನು ಭಕ್ತಿಯಿಂದ ಒಲಿಸಿ ಅವರ ವರಪ್ರಸಾದದಿಂದ ಈ ಒಂದು ಮುದ್ದು ಬಾಲಕನನ್ನು ಪಡೆದಳು.
ಅಂಜನಾದೇವಿಯ ಮಗನಾದ್ದರಿಂದ ಆತನನ್ನು ಆಂಜನೇಯ ಎಂಬುದಾಗಿಯೂ, ಮರುತ ದೇವರ ಅಂದರೆ ವಾಯುದೇವರ ಅಂಶದಿಂದ ಜನಿಸಿದ್ದರಿಂದ ಆತನನ್ನು ಮಾರುತಿ ಅಥವಾ ಪವನಪುತ್ರ ಎಂಬುದಾಗಿಯೂ ಕರೆದರು. ಈ ಆಂಜನೇಯ ಬಾಲ್ಯದಲ್ಲಿ ಬಹಳ ತುಂಟನಾಗಿದ್ದನಂತೆ. ಹೀಗಿದ್ದರೂ ಹೆತ್ತವರಿಗೆ ಹೆಗ್ಗಣವು ಮುದ್ದು ಎಂಬ ಗಾದೆಯಂತೆ ನವಿಲಂತೆ ನರ್ತಿಸುತ್ತಾ, ಜಿಂಕೆಯಂತೆ ಹಾರಾಡುತ್ತಾ, ಎಲ್ಲೆಂದರಲ್ಲಿ ಓಡಾಡುತ್ತಾ ನಿರ್ಭೀತ ಜೀವನ ಸಾಗಿಸುತ್ತಿದ್ದ ತನ್ನ ಮಗನನ್ನು ಅಂಜನಾದೇವಿ ಬಹುವಾಗಿ ಪ್ರೀತಿಸುತ್ತಿದ್ದಳು. ಈ ಆಂಜನೇಯನಿಗಿದ್ದ ಇನ್ನೊಂದು ದುರ್ಗುಣವೇನೆಂದರೆ ಆತ ಚಿಕ್ಕ ಪ್ರಾಯದಲ್ಲಿ ಧಾರಾಳ ಮಣ್ಣು ತಿನ್ನುತ್ತಿದ್ದನಂತೆ. ಇದನ್ನು ಕಂಡ ಅಂಜನಾದೇವಿಯು ದುಃಖಿತಳಾಗಿದ್ದಳು. ಮಗನಾದ ಆಂಜನೇಯನನ್ನು ಬಳಿ ಕರೆದು ಮುದ್ದಿಸುತ್ತಾ, ಯಾಕೆ ತಿನ್ನುವೆ ಕಂದ ಮಣ್ಣ, ಯಾಕೆ ತಿನ್ನುವೆ ಕಂದ ಮಣ್ಣ, ಬೇಕಾದರೆ ಭುಂಜಿಸು ರುಚಿ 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 ಹಣ್ಣ, ಬೇಕಾದರೆ ಭುಂಜಿಸು ರುಚಿ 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 ಹಣ್ಣ, ಯಾಕೆ ತಿನ್ನುವೆ ಕಂದ ಮಣ್ಣ. ಹದಗೆಡುತ್ತಿದೆ ಆರೋಗ್ಯ ನೋಡ, ಹದಗೆಡುತ್ತಿದೆ ಆರೋಗ್ಯ ನೋಡ, ನೀನು ಸದಾ ಕಾಲ ತಿನ್ನುತ್ತಿದ್ದರಿ ಹೊಲಸು ಮಣ್ಣ. ಮುದ್ದು ಕಂದ ಕೇಳು ಎನ್ನ ಬುದ್ಧಿಯ ಮಾತುಗಳನ್ನ, ಮುದ್ದು ಕಂದ ಕೇಳು ಎನ್ನ ಬುದ್ಧಿಯ ಮಾತುಗಳನ್ನ, ಜಿದ್ದು ಹಿಡಿಯದೆ ಆಲಿಸು ಬದ್ಧನಾಗು ಓ ಚಿನ್ನ, ಯಾಕೆ ತಿನ್ನುವೆ ಕಂದ ಮಣ್ಣ, ಯಾಕೆ ತಿನ್ನುವೆ ಕಂದ ಮಣ್ಣ. ಈ ಪ್ರಕಾರವಾಗಿ ಮಗನಿಗೆ ಬುದ್ಧಿ ಹೇಳುತ್ತಾ, ಮಣ್ಣು ತಿನ್ನಬೇಡಪ್ಪ, ಹಣ್ಣು ತಿನ್ನು ಎಂದಾಗ ಆಂಜನೇಯನು ಅಮ್ಮ, ಹಣ್ಣು ಎಲ್ಲಿ ಸಿಗುತ್ತದೆ ಎಂದು ಕೇಳ್ತಾನಂತೆ. ಅದಕ್ಕೆ ಅಂಜನಾದೇವಿಯು, ಮಗು ನಿಂತಲ್ಲೇ ತಲೆ ಎತ್ತಿ ನೋಡು, ಅಗೋ ಮೇಲೆ ಉರುಟುರುಟಾಗಿ ಕೆಂಪಗಾಗಿ ಇದೆಯಲ್ಲ, ಅದೇ ಹಣ್ಣು ಎಂದಾಗ ಅಂಜನಾದೇವಿ ಸ್ವಾಭಾವಿಕವಾಗಿ ಹೇಳಿದುದನ್ನೇ ಮನಸ್ಸಿನಲ್ಲಿ ಇಟ್ಟುಕೊಂಡಿದ್ದನಂತೆ ಆಂಜನೇಯ. ಒಂದು ದಿನ ಪ್ರಭಾತದ ಸಮಯ, ಅಂಜನಾದೇವಿಯು ಮನೆಯ ಮುಂಭಾಗದ ತುಳಸಿ ಪೂಜೆಯಲ್ಲಿ ಮಗ್ನಳಾಗಿರಬೇಕಾದರೆ ಮಗನಾದ ಆಂಜನೇಯನು ಹೊರಗೆ ಅಂಗಳದಲ್ಲಿ ಆಟವಾಡುತ್ತಿದ್ದನಂತೆ. ಆಗ ತಾನೇ ಭಗವಾನ್ ಬಾಲಭಾಸ್ಕರನು ತನ್ನ ಅಖಂಡ ಭಂಡಾರದ ಸುವರ್ಣ ಹುಡಿಗಳನ್ನು ಭೂಮಿಯೆಡೆಗೆ ಚೆಲ್ಲುತ್ತಾ ಮೂಡಣ ದಿಗಂತದಲ್ಲಿ ಮೆಲ್ಲೆ ಮೆಲ್ಲೆ ಮೇಲೆದ್ದು ಬರುತ್ತಿರುವ ಸಮಯ. ಆಂಜನೇಯನು ತಲೆ ಎತ್ತಿ ನೋಡಿದ. ಉದಯಿಸುವ ಆ ಬಾಲಸೂರ್ಯ ಉರುಟುರುಟಾಗಿ ಕೆಂಪಗಾಗಿ ಇರುವನಲ್ಲವೇ? ಅಮ್ಮ ಹೇಳಿದ ಮಾತು ನೆನಪಾಯಿತು. ಓಹೋ, ಇದು ಉರುಟುರುಟಾಗಿದೆ, ಕೆಂಪಗಾಗಿದೆ, ಬಾನಂಗಳದಲ್ಲಿ ಯಾವುದೋ ಒಂದು ಹೊಸ ಹಣ್ಣು ಹುಟ್ಟಿಕೊಂಡಿದೆ, ಹೊಟ್ಟೆಯಲ್ಲಿ ಹಸಿವೂ ಕೂಡ ಹುಟ್ಟಿಕೊಂಡಿದೆ, ಆದ್ದರಿಂದ ಆ ಹಣ್ಣನ್ನು ತಿಂದೇ ಬಿಡುತ್ತೇನೆ ಎಂದುಕೊಂಡವನೇ ಹಿಂದು ಮುಂದೆ ನೋಡಲಿಲ್ಲ. ಚಂಗನೆ ಆಗಸದಲ್ಲಿ ಆ ಬಾಲಸೂರ್ಯನತ್ತ ಒಟ್ಟೈಸಿಯೇ ಬಿಟ್ಟ ಈ ಪುಟ್ಟ. ಎತ್ತರ ಎತ್ತರ ಎತ್ತರಕ್ಕೇರಿದ ಬಾಲಕ ಮಾರುತಿಯು, ತತ್ತರಗೊಂಡಿತು ಮೂರ್ಲೋಕದ ವೀರಾಗ್ರಣಿಗಳ ಧೃತಿಯು. ಎತ್ತರ ಎತ್ತರ ಎತ್ತರಕ್ಕೇರಿದ ಬಾಲಕ ಮಾರುತಿಯು, ತತ್ತರಗೊಂಡಿತು ಮೂರ್ಲೋಕದ ವೀರಾಗ್ರಣಿಗಳ ಧೃತಿಯು. ಎತ್ತರ ಎತ್ತರ ಎತ್ತರಕ್ಕೇರಿದ ಬಾಲಕ ಮಾರುತಿಯು. ಕರಿಗೊಂಡನು ದೇವೇಂದ್ರನು ನೋಡುತ್ತ ಬಾಲಕನ ಪರವ, ಅತಿ ವೇಗದಿ ಹಾರಾಡುತ್ತ ರವಿಯನು ತುಡುಕುವ ಸಂಭ್ರಮವ, ಮತಿ ಮರೆಯಿತು ಮುಂದಾಗುವ ಘೋರ ಪಾಯವ ಕಲ್ಪಿಸುತ್ತ, ಧೃತಿ ಕಳೆಯುತ್ತ ತಾರ ಭಸದಿ ಬೀಸಿದ ವಜ್ರದ ಆಯುಧವ. ಎತ್ತರ ಎತ್ತರ ಎತ್ತರಕ್ಕೇರಿ ಬಾಲಕ ಮಾರುತಿಯು, ತತ್ತರಗೊಂಡಿತು ಮೂರ್ಲೋಕದ ವೀರಾಗ್ರಣಿಗಳ ಧೃತಿಯು, ವೀರಾಗ್ರಣಿಗಳ ಧೃತಿಯು, ವೀರಾಗ್ರಣಿಗಳ ಧೃತಿಯು. ಎರಡನೇ ರಾಹುವಿನೋಪಾದಿಯಲ್ಲಿ ಸೂರ್ಯ ಮಂಡಲದತ್ತ ಉಡ್ಡಯಿಸುತ್ತಾ ಬರುತ್ತಿರುವ ಈ ಮಾರುತಿಯನ್ನು ಕಂಡ ದೇವರಾಜ ಮಹೇಂದ್ರ ಧೃತಿ ಕಳೆದುಕೊಂಡ. ಈತನನ್ನು ತಡೆಯದೆ ಹೋದರೆ ಈತ ಸೂರ್ಯದೇವನನ್ನೇ ನುಂಗಿಬಿಟ್ಟಾನೋ ಎಂಬ ಭಯ ಉದಿಸಿದಾಗ ತಕ್ಷಣವೇ ಮಾರುತಿಯ ಮುಂಭಾಗದಲ್ಲಿ ಪ್ರತ್ಯಕ್ಷನಾದವನೇ ತನ್ನ ಘೋರ ವಜ್ರಾಯುಧವನ್ನೆತ್ತಿ ಬಾಲಕ ಮಾರುತಿಯ ಕಡೆಗೆ ಬೀಸಿಯೇ ಬಿಟ್ಟ. ಆ ಏಟು ಮಾರುತಿಯ ಮುಖಕ್ಕೆ ಬಲವಾಗಿ ಬಂದು ಬಡಿದಾಗ ಮೂರ್ಛೆ ಕಳೆದುಕೊಂಡ ಬಾಲಕ ತಲೆ ಕೆಳಗಾಗಿ ಧರೆಗುರುಳಿದವನೇ ಕೆಳಗಿದ್ದ ದೊಡ್ಡ ಬಂಡೆಯೊಂದರ ಮೇಲೆ ಥಪ್ಪನೆ ಬಿದ್ದೇ ಬಿಟ್ಟ. ಇದನ್ನು ಕಂಡವಳೇ ಅಂಜನಾದೇವಿ ಓಡೋಡಿ ಬರ್ತಾಳೆ. ತನ್ನ ಮಗುವಿಗಾದ ದುರವಸ್ಥೆಯನ್ನು ಕಂಡು ಮಮ್ಮಲ ಮರುಗಿದಳು. ಮುಖದಲ್ಲಿ ಧಾರಾಕಾರವಾಗಿ ರಕ್ತ ಸುರಿಯುತ್ತಾ ಜ್ಞಾನ ತಪ್ಪಿ ಬಿದ್ದ ತನ್ನ ಪ್ರಾಣ ಸದೃಶನಾದ ಮಾರುತಿಯನ್ನು ಕಂಡ ಅಂಜನಾದೇವಿಗೆ ಹೃದಯವೇ ಕಿತ್ತು ಬಂದಂತಾಯಿತು. ಆ ಮುದ್ದು ಕಂದನನ್ನೆತ್ತಿ ತೊಡೆ ಮೇಲೆ ಮಲಗಿಸಿ ಆರೈಕೆ ಮಾಡತೊಡಗಿದಳು. ಹೇ ಮಾರುತಿ, ಮಾತನಾಡೋ ಕಂದ, ಮಾತನಾಡೋ. ಹೇ ಕಂದ ಮಾರುತಿ, ಎನ್ನೆದೆಯ ಕೀರುತಿ, ಯಾಕಿಂದು ಈ ರೀತಿ ಮೌನದಲ್ಲಿರುತಿ? ಸಾಕು ಸಾಕೆಂದರು ತುಂಟಾಟಗೈಯುತೆ. ಹೇ ಮಾರುತಿ, ಸಾಕು ಸಾಕೆಂದರು ತುಂಟಾಟಗೈಯುತೆ, ಬೇಕು ಬೇಕೆಂದು ಘೋರಾಪಾಯ ಅಪ್ಪುತಿ. ಹೇ ಕಂದ ಮಾರುತಿ ಎನ್ನದೆಯ ಕೀರುತಿ, ಹೇ ಕಂದ ಮಾರುತಿ ಎನ್ನದೆಯ ಕೀರುತಿ, ಯಾಕಿಂದು ಈ ರೀತಿ ಮೌನದಲ್ಲಿರುತಿ? ಹೇ ಕಂದ ಮಾರುತಿ ಎನ್ನದೆಯ ಕೀರುತಿ, ಯಾಕಿಂದು ಈ ರೀತಿ ಮೌನದಲ್ಲಿರುತಿ? ಸಾಕು ಸಾಕೆಂದರು ತುಂಟಾಟಗೈಯುತೆ, ಕಾಸು ಸಾಕೆಂದರು ತುಂಟಾಟಗೈಯುತೆ, ಬೇಕು ಬೇಕೆಂದು ಘೋರಾಪಾಯ ಅಪ್ಪುತಿ. ಹೇ ಕಂದ ಮಾರುತಿ ಎನ್ನದೆಯ ಕೀರುತಿ. ಅಯ್ಯೋ ಕಂದ, ಏನಿದು ನಿನ್ನ ದುರವಸ್ಥೆ ಎಂಬುದಾಗಿ ಅಂಜನಾದೇವಿ ಹೊಲುಬುತ್ತಿದ್ದರೆ ಈ ದೃಶ್ಯವನ್ನು ಕಂಡ ವಾಯುದೇವನ ಕೋಪ ನೆತ್ತಿಗೇರಿತು. ಆ ವಾಯುದೇವನ ಅಂಶ ಅನುಗ್ರಹದಿಂದ ತಾನೇ ಮಾರುತಿಯ ಜನ್ಮವಾಗಿದ್ದು, ತನ್ನ ಮಗನಿಗೆ ದೇವತೆಗಳಿಂದ ಉಂಟಾದ ಈ ದುರವಸ್ಥೆಯನ್ನು ಕಂಡು ಕುಪಿತನಾಗಿ ತನ್ನ ಚಲನೆಯನ್ನೇ ಸ್ತಬ್ಧಗೊಳಿಸಿ ಗುಡ್ಡದ ಗುಹೆಯೊಂದರಲ್ಲಿ ಅಡಗಿ ಕುಳಿತನಂತೆ ವಾಯುದೇವ. ಈ ಪ್ರಕಾರವಾಗಿ ವಾಯು ಸ್ತಂಭನವಾದಾಗ ಇಡೀ ಲೋಕದಲ್ಲೇ ಹಾಹಾಕಾರವಿದ್ದಿತು. ದೇವಾದಿ ದೇವತೆಗಳೆಲ್ಲ ಮಹಾವಿಷ್ಣು ದೇವರ ನೇತೃತ್ವದಲ್ಲಿ ವಾಯುದೇವರಿದ್ದೆಡೆಗೆ ಬಂದರು. ಹೇ ವಾಯುದೇವ, ನಿನ್ನ ಕೋಪವನ್ನು ಕಡಿಮೆ ಮಾಡು, ಜಗತ್ತನ್ನು ವಿನಾಶದಿಂದ ಸಂರಕ್ಷಿಸು. ಹೇ ವಾಯುದೇವ ರಕ್ಷಿಸು, ಹೇ ವಾಯುದೇವ ರಕ್ಷಿಸು. ದೇವಾದಿ ದೇವರೆಲ್ಲ ಕ್ಷಮೆಯ ಕೋರುತ್ತಲಿಹರು, ಹೇ ವಾಯುದೇವ ರಕ್ಷಿಸು. ದೇವರಾಜನು ಗೈದ ತಪ್ಪ ಮನ್ನಿಸುತ್ತಲೇ ಭಾವಶುದ್ಧಿಯ ತಳೆದು ಜಗದಲ್ಲಿ ಪಸರಿಸು. ಅವಗಣಿಸದೆ ನಿನ್ನ ಮಗನ ಬಣ್ಣಿಸುವೆವು, ಅವಗಣಿಸದೆ ನಿನ್ನ ಮಗನ ಬಣ್ಣಿಸುವೆವು, ಭುವಿಯ ಲವನ ಪೆಸರ ಪ್ರಖ್ಯಾತಿಗೊಳಿಸುವೆವು. ಹೇ ವಾಯುದೇವ ರಕ್ಷಿಸು, ಹೇ ವಾಯುದೇವ ರಕ್ಷಿಸು. ಹೇ ವಾಯುದೇವ, ನಿನ್ನ ಕೋಪವನ್ನು ಕಡಿಮೆ ಮಾಡು, ಜಗತ್ತನ್ನು ವಿನಾಶದಿಂದ ಸಂರಕ್ಷಿಸು ಎಂಬುದಾಗಿ ಎಲ್ಲ ದೇವಾದಿ ದೇವತೆಗಳು ವಾಯುದೇವನ ಮೊರೆ ಹೊಕ್ಕರು. ಹೇ ವಾಯುದೇವ, ದೇವರಾಜ ಗೈದ ಸರ್ವಾಪರಾಧವನ್ನು ಮನ್ನಿಸು. ಆದರೂ ಚಿಂತಿಸಬೇಡ, ನಿನ್ನ ಮಗ ಚತುರ್ದಶ ಭುವನ ವೀರನಾಗುವನು, ಅಸಮಾನ ಸಿದ್ಧಿಯನ್ನು ಹೊಂದುವನು, ಅಸಾಧ್ಯ ಕಾರ್ಯ ಸಾಧಕನಾಗುವನು, ಎಲ್ಲರಿಗೂ ಬೇಕಾದವನಾಗುವನು, ಮೃತ್ಯುಂಜಯನಾಗುವನು. ಮೇಲಾಗಿ ಮಹಾವಿಷ್ಣುವಿನ ಪರಮ ಭಕ್ತನಾಗಿ ದಾಸಶ್ರೇಷ್ಠನಾಗುವನು ಎಂಬುದಾಗಿ ಎಲ್ಲ ದೇವಾದಿ ದೇವತೆಗಳು ವಾಯುದೇವನನ್ನು ಇದು ಮಾಡಿದರು. ದೇವರಾಜನ ವಜ್ರಾಯುಧದ ಏಟು ತಗಲಿ ಆತನ ಒಂದು ಹನು, ಅಂದರೆ ಕೆನ್ನೆ, ಹಾಗೂ ಕೆಳಗೆ ಬಿದ್ದಾಗ ಬಂಡೆಗಪ್ಪಳಿಸಿ ಇನ್ನೊಂದು ಕೆನ್ನೆಯೂ ಊದಿಕೊಂಡಿದೆ. ಆದ್ದರಿಂದ ಈತನನ್ನು ಇನ್ನು ಮುಂದೆ ಜಗತ್ತಿನ ಜನರೆಲ್ಲ ಹನೂಮಂತ ಎಂಬುದಾಗಿ ಕರೆದು ಗೌರವಿಸುವರು ಎಂಬುದಾಗಿ ಎಲ್ಲ ದೇವಾದಿ ದೇವತೆಗಳು ಹನುಮಂತನಿಗೆ ವಿಶೇಷ ವರಗಳನ್ನಿತ್ತು ಹರಸಿದರು ಎಂಬುದಾಗಿ ರಾಮಾಯಣದ ಸುಂದರ ಕಾಂಡದಲ್ಲಿ ವರ್ಣಿತವಾಗಿದೆ. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಂ ಅರೋಗತಾ ಅಜಾಡ್ಯಂ ವಾಕ್ಪಟುತ್ವಂ ಚ ಹನುಮಾತ್ ಸ್ಮರಣಾತ್ ಭವೇತ್. ಅಂತಹ ಹನುಮಂತ ದೇವರು ಬುದ್ಧಿ, ಬಲ, ಯಶಸ್ಸು, ನಿರ್ಭಯತ್ವ, ಅರೋಗ ಸ್ಥಿತಿ, ಅಜಾಡ್ಯ, ವಾಕ್ಪಟುತ್ವ ಇತ್ಯಾದಿಗಳನ್ನು ಇವವನು ಪ್ರಭು ಶ್ರೀರಾಮಚಂದ್ರ ದೇವರ ಒಲುಮೆಯನ್ನು ನಮಗೀವವನು ಆಗಿದ್ದಾನೆ. ಅಂತಹ ಹನುಮಂತ ದೇವರು ಶ್ರೀರಾಮಚಂದ್ರ ದೇವರ ಪರಮ ದಾಸನಾಗಿ ದಾಸಶ್ರೇಷ್ಠನೂ ಆಗಿದ್ದಾನೆ. ಈ ಕಥಾಶ್ರವಣ ಮಾತ್ರದಿಂದ ಎಲ್ಲ ಭಕ್ತಾದಿಗಳ ಇಷ್ಟಾರ್ಥಗಳನ್ನು ಹನುಮಂತ ದೇವರು ಈಡೇರಿಸಲಿ, ಪ್ರಭು ಶ್ರೀರಾಮಚಂದ್ರ ದೇವರ ಒಲುಮೆಯನ್ನು ನಮಗೀಯಲಿ ಎಂಬುದಾಗಿ ಪ್ರಾರ್ಥಿಸುತ್ತಾ ಈ ಪುಣ್ಯಪ್ರದವಾದ ಕಥೆಗೆ ಮಂಗಳವನ್ನು ಹಾಡೋಣವಂತೆ. ಮಂಗಲಂ ಭಗವಾನ್ ವಿಷ್ಣು, ಮಂಗಲಂ ಮಧುಸೂದನ, ಮಂಗಲಂ ದೇವಕಿ ಪುತ್ರ, ಮಂಗಲಂ ಗರುಡಧ್ವಜ. ಅಸತೋ ಮಾ ಸದ್ಗಮಯ, ತಮಸೋ ಮಾ ಜ್ಯೋತಿರ್ಗಮಯ, ಮೃತ್ಯೋರ್ಮಾ ಅಮೃತಂ ಗಮಯ. ಓಂ ಶಾಂತಿ ಶಾಂತಿ ಶಾಂತಿ. ಲಕ್ಷ್ಮೀರಮಣ ಗೋವಿಂದ ಗೋವಿಂದ.